ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗುರುಗಳು ನಾಣಾಚಾರ್ಗಳಿಗೆ ಶಾಪ ಹಾಕಿ ಹೋದರೆ ಇಲ್ಲಿ ನಾಣಾಚಾರ್ಗಳು ಸಿಡಿದದ್ದು ಮನೆಯೇ ರಣರಂಗವಾಗ್ತದೆ. ಹಾಗಿದ್ರೆ ರುಕ್ಕು ಮಾಡಿದ ಪ್ಲ್ಯಾನ್ ವರ್ಕೌಟ್ ಆಗೇ ಬಿಡ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ಸಖತ್ತಾಗಿ ಪ್ಲ್ಯಾನ್ ಮಾಡ್ತಾಳೆ. ಗುರುಗಳು ಬರ್ತಾರೆ, ನಾನೇ ಅಡುಗೆ ಮಾಡ್ತೀನಿ ಅಂತ ಅಡುಗೆ ಕೆಲಸನ ವಹಿಸ್ಕೊಂಡು ಜೊತೆಗೆ ಅಲ್ಲಿ ಒಂದು ಮೊಬೈಲ್ನಿಟ್ಟು ಚಾರುನ ಉಪ್ಪು ಹಾಕು, ನಾನು ಉಪ್ಪು ಹಾಕಿಲ್ಲ ಅಂತ ಹೇಳಿ ಕೂಡ ಹೋದ್ಲು. ಇಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡಿದಾಳೆ ರುಕ್ಕು ಅಂದ್ಕೊಂಡಿದ್ದೆ, ಗೊತ್ತಿಲ್ಲದೆ ಉಪ್ಪು ಕೂಡ ಹಾಕಿದ್ಲು, ಅದು ರೆಕಾರ್ಡ್ ಕೂಡ ಆಯಿತು. ಆದರೆ ಆಲ್ರೆಡಿ ಬೊಕ್ಸೆಗಟ್ಟಲೆ ಉಪ್ಪನ್ನು ಹಾಕಿ ಹೋಗ್ಬಿಟ್ಟಿದ್ದಾಳೆ ರುಕ್ಕು. ಬಟ್ ಇದು ಚಾರು ಮಾಡಿದಾಳೆ ಅನ್ನೋದನ್ನು ರೆಕಾರ್ಡ್ ಮಾಡಿ ಎಲ್ಲರ ಮುಂದೆ ಇಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ನಾಟಕ ಮಾಡಿದಾಳೆ ರುಕ್ಕು. ಆದರೆ ಈ ಒಂದು ಸುಳಿವಿಲ್ಲದೆ ಇರೋ ಚಾರು ನಿಜವಾಗ್ಲೂ ಕೂಡ ಇನ್ನೋಸೆಂಟ್ ಆಗಿ ಬಲಿಕ ಬಕ್ರ ಆದರು ಅಂತಾನೆ ಹೇಳ್ಬೋದು. ಇದರ ನಡುವೆ ಮನೆಗೆ ಬಂದಂತಹ ಗುರುಗಳು ಪ್ರಾರಂಭದಲ್ಲಿ ನಾನು ಚಾರುಗಳಿಗೆ ನಿಜವಾಗ್ಲೂ ನೀನು ಒಬ್ಬನೇ ಸಂಸ್ಕಾರವಂತನಲ್ಲ, ಇಡೀ ನಿನ್ನ ಮನೇನೇ ಸಂಸ್ಕಾರವಂತ ಫ್ಯಾಮಿಲಿ ಅಂತ ಹೇಳಿ ಹೊಗಳಿದ್ದಾರೆ. ನಾವು ಭಾಷಣ ಹೇಳ್ತೀವಿ, ಅದರಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳ್ತೀವಿ, ಆದರೆ ಅದನ್ನು ಹೇಳ್ತಕ್ಕಂಥ ಮನೆಯಲ್ಲೇ ನಿಜವಾಗ್ಲೂ ಸಂಸ್ಕಾರವಂತರು ಇರುವುದನ್ನು ನೋಡಿ ತುಂಬಾ ಖುಷಿ ಆಗ್ತದೆ ಅಂತ ಕೂಡ ಗುರುಗಳೇ ಹೇಳ್ತಾರೆ. ಇಲ್ಲಿ ಚಾರು ಎಲ್ಲರೂ ಕೂಡ ಸೇರ್ಕೊಂಡು ಪಾದಪೂಜೆ ಕೂಡ ಮಾಡ್ತಾರೆ. ನಂತರ ಊಟಕ್ಕೋಸ್ಕರ ಗುರುಗಳು ಕುತ್ಕೂತದಾಗಿ ರುಕ್ಕು ಬಂದು ತನ್ನ ಮಾಡಿರೋ ಅಡುಗೆ ಎಲ್ಲವನ್ನ ಕೂಡ ಬಡಿಸ್ತಾರೆ. ತುಂಬ ಖುಷಿಯಿಂದನೇ ಅನ್ನಪೂರ್ಣೇಶ್ವರಿಗೆ ನಮಸ್ಕರಿಸಿ ಇಲ್ಲಿ ಗುರುಗಳು ಆಹಾರವನ್ನು ಸೇವಿಸೋಕೆ ಮುಂದಾಗ್ತಾರೆ. ಊಟ ಮಾಡಿದ ತಕ್ಷಣ ಹಾಕಿರೋದನ್ನು ಹಾಗೆ ತಿದ್ದಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾರೆ ಗುರುಗಳು. ಇದಕ್ಕೋಸ್ಕರನೇ ನನ್ನನ್ನು ಅಷ್ಟು ವರ್ಷಗಳಿಂದ ಕರೆದದ್ದು, ಯಾವಾಗಲೂ ಕರೀತಿದ್ದೆ, ಆದರೆ ನಾನು ಬರೋಕ್ಕಾಗ್ತಾ ಇರಲಿಲ್ಲ. ಆದರೆ ಈ ಬಾರಿ ನಾನು ನನ್ನ ಶಿಷ್ಯ ಕರೀತಿದ್ದಾನೆ, ಪರಮಾಪ್ತ ಶಿಷ್ಯ ಅಂತ ಹೇಳಿ ಬಂದರೆ ಈ ರೀತಿ ಅವಮಾನ ಮಾಡೋದಾ? ಯಾಕೆ ನಾನು ಊಟ ಕಾಣದೆ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ಯಾ? ಎಷ್ಟು ಮಠ ಮಾನ್ಯಗಳನ್ನ ನಡೆಸ್ತಾ ಇದ್ದೀನಿ ನಾನು, ನನ್ನಂಥವ್ನಿಗೆ ಈ ರೀತಿ ಹೋ ನಾವು ಪಾದಪೂಜೆ ಮಾಡೋ ಯೋಗ್ಯ, ನಿಮಗೆ ಪಾದಪೂಜೆ ಮಾಡೋಕೆ ನೀವು ಯೋಗ್ಯರಲ್ಲ, ನಿಮಗೆ ಊಟ ಹಾಕೋಕೆ ಯೋಗ್ಯರಲ್ಲ ನೀವು ಅಂತ ಹೇಳಿ ಅವಮಾನ ಮಾಡೋದಕ್ಕೆ ಇಂಥ ಕೆಲಸ ಮಾಡಿದ್ಯಾ? ನೀನು ಇಂಥವನು ಅಂತ ಗೊತ್ತಿರಲಿಲ್ಲ. ನೀನು ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದೆ, ಈ ಶಾಪ ಖಂಡಿತ ನಿನಗೆ ತಟ್ಟದೆ ಬಿಡುವುದಿಲ್ಲ. ಈ ಜನ್ಮ ಅಲ್ಲ, ಜನ್ಮ ಜನ್ಮಾಂತರಕ್ಕೂ ಕೂಡ ಈ ಒಂದು ಶಾಪ ಕಾಡ್ತಾನೆ ಹೋಗುತ್ತೆ ನಿನಗೆ. ಖಂಡಿತವಾಗ್ಲೂ 300 ಮುಕ್ಕೋಟಿ ದೇವರುಗಳು ಬಂದರೂ ಕೂಡ ನಿನ್ನ ಶಾಪವನ್ನು ವಿಮೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾಕೆ ಗುರುಗಳೇ ನನಗೇನು ಅಪಚಾರ ಮಾಡಿದೆ ಅಂತ ಈ ರೀತಿ ಕೋಪ ಮಾಡ್ಕೊಂಡಿದ್ದಾರೆ? ದಯವಿಟ್ಟು ಹೇಳಿ ಗುರುಗಳೇ, ನಾನು ಏನು ಅಪಚಾರ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರೆ, ಆ ಕಡೆ ವೈಶಾಖ ಅಂತೂ ಏನಪ್ಪ ಈ ಗುರುಗಳು ದೂರ್ವಾಸ ಮುನಿ ಥರ ಈ ಮನುಷ್ಯನಿಗೆ ಇಷ್ಟೆಲ್ಲ ಬೈದು ಶಾಪ ಹಾಕ್ತಿದ್ದಾರೆ, ಆದರೆ ನಿಜವಾಗ್ಲೂ ಈ ತಪ್ಪನ್ನು ಮಾಡಿರೋದು ರುಕ್ಕು ತಾನೆ, ಈ ಶಾಪ ಎಲ್ಲ ರುಕ್ಕಕ್ಕೆ ತಟ್ಟತ್ತೆ, ಏನು ಮಾಡ್ಕೊಳ್ಳೋವಳು, ಏನು ಮಾಡೋಕ್ಕೆ ಹೊರಟಿದ್ದಾಳೆ ಅವಳು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ರುಕ್ಕು ಹತ್ರಕ್ಕೆ ಹೋಗ್ತಾಳೆ ವೈಶ್ವಕ. ಏನು ಮಾಡ್ತಿದ್ಯಾ, ಏನು ನಡೀತದ ಇಲ್ಲಿ ಅಂತ ಕೇಳ್ತಿದ್ರೆ, ನೀನೇ ನೋಡ್ತಿದ್ಯಲ್ಲ ಅಕ್ಕ, ಇದೇ ನಡಿಬೇಕು ಅಂತ ತಾನೇ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು ಅಂತಕ್ಕ, ಇಷ್ಟು ಮಾಡೋದಕ್ಕೆ ಇಷ್ಟೆಲ್ಲ ಮಾಡಬೇಕಾಯ್ತಾ ನೀನು ಅಂತ ವೈಶ್ವಕ ಕೇಳ್ತಿದ್ರೆ, ಇಷ್ಟು ಎಲ್ಲ ಅಕ್ಕ, ಇದು ಆದ ನಂತರನೂ ಇದಕ್ಕೂ ಮೇಲೆ ಇದೆ, ಕಾಡ್ ನೋಡು ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ರುಕ್ಕು ಹೇಳ್ತಾರೆ. ಅದರ ನಡುವೆ ಈ ಕಡೆ ಗುರುಗಳಂತೂ ಕೆಂಡಾಮಂಡಲ ಆಗಿದೆ. ಇನ್ನು ಒಂದು ಕ್ಷಣಕ್ಕೂ ಕೂಡ ನಾನಿಲ್ಲಿರುವುದಿಲ್ಲ, ನೀನು ಮಾಡಿರೋ ಪಾಪಕರ್ಮಗಳಿಗೆ ನೀನು ಅನುಭವಿಸದೇ ಇರುವುದಿಲ್ಲ, ಖಂಡಿತ ಅನುಭವಿಸೇ ಅನುಭವಿಸ್ತೀಯ ಅಂತ ಹೇಳಿ ಶಾಪ ಹಾಕಿ ಅಲ್ಲಿಂದ ಹೊರಡ್ತಾರೆ. ತಕ್ಷಣ ಇಡೀ ಫ್ಯಾಮಿಲಿ ಹಿಂದೆ ಬರುತ್ತೆ, ಕೃಷ್ಣ ಕೂಡ ಇದ್ದಾರೆ, ಚಾರು ಕೂಡ ಬರ್ತಾರೆ. ಈ ಕಡೆ ನಾಣಾಚಾರ್ಗಳು ಏನಂತ ತಪ್ಪಾಯಿತು ದಯವಿಟ್ಟು ಹೇಳಿ, ಏನಂತನಾದರೂ ತಿಳ್ಕೊತೀನಿ, ಈ ರೀತಿ ಹೇಳ್ತಿದ್ರೆ ನನಗೇನಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಗುರುಗಳೇ, ಗುರುಗಳ ಸ್ಥಾನದಲ್ಲಿದ್ದೀರಾ ನೀವು, ದೇವರಿಗಿಂತ ಹೆಚ್ಚು ನೀವೇ ನಮಗೆ ದಾರಿ ತೋರಿಸ್ಬೇಕಲ್ವಾ, ತಪ್ಪನ್ನು ತಿದ್ದೋದು ನಿಮ್ಮ ಧರ್ಮ ಕರ್ತವ್ಯ ತಾನೆ, ದಯವಿಟ್ಟು ಹೇಳಿ ನಾವಂಥದ್ದು ಏನು ತಪ್ಪು ಮಾಡಿದ್ವಿ ಅಂತ ಹೇಳಿ ಚಾರು ಕೂಡ ಕೇಳ್ಕೊತಾಳೆ. ಆಗ ಇಲ್ಲಿ ಗುರುಗಳು, ಊಟ ಮಾಡೋಕೆ ಹಾಕ್ತೀಯಲ್ಲ, ಆ ಊಟ ನೋಡಿದ್ಯಾ ಹೇಗಿದೆ ಅಂತ, ಅಂಥದ್ದನ್ನು ಹಾಕಿ ನನಗೆ ಅವಮಾನ ಮಾಡೋಕೆ ಅಲ್ವಾ ಈ ರೀತಿ ಎಲ್ಲ ಮಾಡಿದ್ದು ನೀನು, ಖಂಡಿತ ಕ್ಷಮಿಸೋದಿಲ್ಲ, ನಿನ್ನಂಥವನು ನನ್ನ ಶಿಷ್ಯ ಅಂತ ಅಂದ್ಕೊಳ್ಳೋಕ್ಕೆ ನನಗೆ ಅಸಹ್ಯ ಆಗತ್ತೆ. ನಿಜ ಹೇಳಬೇಕು ಅಂದರೆ ವಿಷಕಾರಿಯಾದಂತಹ ಕಲ್ಲು ಸಾಲಿಗ್ರಾಮ ಆಗಲಿಕ್ಕೆ ಸಾಧ್ಯನ ನಾರಾಯಣ್ ಚಾರ್ ಅಂತ ಹೇಳಿ ಇಲ್ಲಿ ಮತ್ತೆ ಶಾಪ ಹಾಕಿ ನಿನ್ನನ್ನಂತೂ ಯಾವತ್ತೂ ಕ್ಷಮಿಸೋದಿಲ್ಲ, ಈ ಗುರುಗಳಿಗೆ ಆಗಿರುವ ಅವಮಾನಕ್ಕೆ ನಿಜವಾಗ್ಲೂ ನೀನು ಬೆಲೆ ತೆತ್ತೆ ತೆತ್ತೀಯ ಅಂತ ಹೇಳಿ ಅಲ್ಲಿಂದ ಗುರುಗಳು ಹೋಗ್ಬಿಡ್ತಾರೆ. ಈ ಕಡೆ ಅಯ್ಯೋ ನನ್ನ ಗುರುಗಳನ್ನ ಎಷ್ಟು ವರ್ಷದಿಂದ ಆಸೆ ಇಟ್ಟು ಅವರ ಪಾದಪೂಜೆ ಮಾಡಬೇಕು ಅಂತ ಹೇಳಿ ಕರೆದೆ, ಆದರೆ ಇವತ್ತು ಅವ್ರಿಗೆ ನನ್ನಿಂದ ಇಂಥ ಒಂದು ಅವಮಾನ ಆಗೋಯ್ತಲ್ಲಪ್ಪ ಅಂತ ಹೇಳಿ ತುಂಬಾ ದುಃಖಿತರಾಗ್ತಿದ್ದಾರೆ ಇಲ್ಲಿ ನಾಣಾಚಾರ್ಗಳು. ಇಲ್ಲಿ ಚಾರು ಜಾನಕಿ ಅಮ್ಮ ಸಮಾಧಾನ ಮಾಡ್ತಿದ್ರೆ ತದನಂತರ ಗುರುಗಳು ಹೇಳಿದ ಮಾತು ಅವ್ರಿಗೆ ನೆನಪಾಗುತ್ತೆ. ಹೋಗಿ ಊಟನ ತಿಂದು ನೋಡುವಂಥದ್ದಾಗೆ ನಾಣಾಚಾರ್ಗಳು ಬಂದಿದೆ. ಊಟನ ತಿಂದು ನೋಡ್ತಾರೆ, ತಿಂತದಾಗೆ ಉಪ್ಪು ಖಾರ ಎಲ್ಲ ಕೂಡ ಜಾಸ್ತಿ ಇದೆ. ತಕ್ಷಣ ಉಗ್ಳೋಕೆ ಶುರು ಮಾಡ್ತಾರೆ, ಇದು ಒಂದು ಊಟನ ಅಂತ ಹೇಳಿ. ಯಾವುದ್ರಲ್ಲೂ ಕೂಡ ಸಮಂಜಸವಾದಂಥ ಉಪ್ಪೇ ಇಲ್ಲ, ಅತಿಯಾದರೂ ಕೂಡ ಉಪ್ಪು ಕೂಡ ವಿಷ ಆಗತ್ತೆ. ಯಾರದನ್ನೆಲ್ಲ ಮಾಡಿದ್ದು ತಿನ್ನೋಕ್ಕಾಗ್ತಿಲ್ಲ, ಅದಕ್ಕೆ ನನ್ನ ಗುರುಗಳು ಆ ರೀತಿ ಕೋಪ ಮಾಡಿಕೊಂಡು ಹೋಗಿದ್ದು ಅಂತ ಹೇಳಿ ಯಾರು ಮಾಡಿದ್ದು ಅಂತ ನಾಣಾಚಾರ್ಗಳು ಕೇಳ್ತಿದ್ದಾಗೆ ಇಲ್ಲಿ ಜಾನಕಿ ಅಮ್ಮ ರುಕ್ಕು ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕೃಷ್ಣ ನಿನ್ನ ಹೆಂಡತಿ ರುಕ್ಕುನ ಕರ್ಕೊಂಡು ಬಾ ಇಲ್ಲಿ ಅಂತ ಹೇಳ್ತಿದ್ದಾಗೆ ರುಕ್ಕು ವೈಶಾಖ ಜೊತೆ ಅಲ್ಲಿಗೆ ಬರ್ತಾರೆ. ಏನಮ್ಮ ಏನೇ ಹೇಳ್ದೆ ನೀನು, ಗುರುಗಳು ಬರ್ತಾರೆ ಬೇಡಮ್ಮ, ಅವ್ರು ದುರ್ವಾಸ ಮುನಿಗಳ ಥರ, ಆಮೇಲೆ ಒಂದು ಚೂರು ತಪ್ಪಾದರೂ ಕೂಡ ಖಂಡಿತ ಅವರು ಕ್ಷಮಿಸೋದಿಲ್ಲ ಬಿಡುವುದಿಲ್ಲ ಅಂತ ಹೇಳಿದಕ್ಕೆ ನೀನೇನು ಮಾಡ್ದೆ, ನಾನೇ ಎಲ್ಲ ಕೂಡ ಮಾಡ್ತೀನಿ ಅಂತ ಹೇಳ್ದೆ ತಾನೆ, ಅಂದಮೇಲೆ ಅಚ್ಚುಕಟ್ಟಾಗಿ ಮಾಡಬೇಕಲ್ಲ, ಬರಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಮಾಡೋಕೆ ಹೋಗ್ತೀಯ, ಚಾರು ಮಾಡ್ತೀನಿ ಅಂತ ಹೇಳಿದಾಗ ನಾನೇ ಮಾಡ್ತೀನಿ ಅಂತ ಹೋದೆ, ಮಾಡಿದ ಇದೇ ಕೆಲಸನ, ಅವಳು ಸಹಾಯ ಮಾಡ್ತೀನಿ ಅಂತ ಹೇಳಿದಾಗಲೂ ಎಲ್ಲ ನಾನೇ ಮಾಡಬೇಕು ಅಂತ ಹೇಳಿ ಇವತ್ತು ಈ ರೀತಿ ಅವಮಾನ ಮಾಡಿ ನನ್ನ ಗುರುಗಳನ್ನ ಕರೆಸಿ ನನ್ನ ಮನೆಯೇ ಅವಮಾನ ಆಗುವ ಹಾಗೆ ಮಾಡಿಬಿಟ್ಟಿಯಲ್ಲ, ನೀನು ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಆಗ್ತದೆ. ಏನೇ ಹೇಳಿದೆ ನೀನು ಜನ್ಮ ಜನ್ಮಕ್ಕೂ ಕೂಡ ನಂಗೆ ಪುಣ್ಯ ಬೇಕು, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಎಲ್ಲ ಪುಣ್ಯನೂ ಕೂಡ ಸಂಪಾದನೆ ಮಾಡ್ತೀನಿ ಅಂತ ಹೇಳಿ ಈ ರೀತಿ ಮಾಡೋದ, ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ ಅಂತ ಹೇಳಿ ನಾರಾಯಣಾಚಾರ್ಯಗಳು ಅಲ್ಲಿಂದ ಹೋಗ್ತಾರೆ. ಈ ಕಡೆ ರುಕ್ಕು ಅಂತೂ ನಾಟಕ ಮಾಡಿಕೊಂಡು ಅಳೋ ರೀತಿಯೇ ಅಲ್ಲಿಂದ ಹೊರಟೋಗ್ತಾಳೆ. ಕೃಷ್ಣ ಕೂಡ ಹಿಂದೆನೇ ಹೋಗ್ತಾರೆ. ಈ ಕಡೆ ಚಾರು ಗೊತ್ತಿಲ್ಲದೆ ಆಗಿರ್ಬೋದು ಅಂತ ಹೇಳ್ತಿದ್ರೆ, ಏನು ಗೊತ್ತಿಲ್ಲದೆ ಆಗಿರೋದು, ಗೊತ್ತಿಲ್ಲದೆ ಆಗತ್ತೆ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಒಳ್ಳೇದಿರ್ತಿತ್ತು, ಇಂಥ ಒಂದು ಘಟನೆನೇ ಬರ್ತಾ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಮನೆಯಲ್ಲಿ ಇಷ್ಟೆಲ್ಲ ರಣರಂಗ ಅಲ್ಲೋಲ ಕಲ್ಲೋಲ ಆಗ್ತಿದ್ರೆ ಅಲ್ಲಿ ರಾಮಾಚಾರಿ ಆಫೀಸ್ಗೆ ಹೋಗಿ ಗಲಿಬಿಲಿ ಸರ್ ಹತ್ರ ಸಂಸಾರದ ಗುಟ್ಟನ್ನು ಸೂತ್ರವನ್ನು ಹೇಳ್ಕೊಡ್ತಿದ್ದಾರೆ. ಅಲ್ಲಿ ರಾಮಾಚಾರಿ ಚಾರು ಮಾತಾಡ್ತಿದ್ದಾಗೆ ನೀವು ಎಷ್ಟು ಅನ್ಯೋನ್ಯವಾಗಿದ್ದೀರಾ, ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿ ಗಲಿಬಿಲಿ ಸರ್ ಕೇಳ್ತಿದ್ದಾಗೆ, ಏನು ಸರ್ ಅರ್ಥ ಮಾಡ್ಕೋಬೇಕಾಗತ್ತೆ, ಕೆಲವೊಮ್ಮೆ ಇಬ್ಬರು ಕೂಡ ಇಬ್ಬರನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ಯಾರೊಬ್ಬರು ಒಬ್ಬರು ಸೋತು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮಗಿಷ್ಟ ಆಗಿರೋದು ಅವ್ರಿಗಿಷ್ಟ ಆಗಿರೋದಿಲ್ಲ, ಅವ್ರಿಗಿಷ್ಟ ಆಗಿರೋದು ನಮಗಿಷ್ಟ ಆಗಿರೋದಿಲ್ಲ, ಅದರಿಂದನೇ ಜಗಳ ಶುರುವಾಗೋದು. ಅದಕ್ಕೆ ಹೇಳೋದು, ಕೆಲವೊಮ್ಮೆ ನಾವೇ ಸೋತು ಒಪ್ಕೊಂಡ್ರೆ ಎಲ್ಲ ಕೂಡ ಸಲೀಸಾಗತ್ತೆ ಅಲ್ವಾ. ಪ್ರಾರಂಭದಲ್ಲಿ ಇದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಮುಂದೆ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನೀವು ನಿಮ್ಮ ಹೆಂಡತಿ ಎಷ್ಟೇ ಬೈದು ನಿಮ್ಮನ್ನು ಹೀಯಾಳ್ಸಿದ್ರು ಕೂಡ ನೀವು ಒಂದಿನ ಕೂಡ ನನ್ನ ಹೆಂಡತಿ ಬೇಡ ಅಂತ ಹೇಳಲಿಲ್ಲ, ಅಲ್ಲೇ ಗೊತ್ತಾಗುತ್ತೆ ನೀವು ಎಂಥವ್ರು ಅಂತ ಅಂತ ಹೇಳಿ ಹೇಳ್ತಿದ್ದಾರೆ. ಇದರ ಎಲ್ಲದರ ನಡುವೆ ಆ ಕಡೆ ಕಿಟ್ಟಿ ಹತ್ರ ರುಕ್ಕು ಚಾಡಿ ಹೇಳೋಕೆ ಶುರು ಮಾಡ್ಕೋತಾರೆ. ತದನಂತರ ಅಲ್ಲಿ ಕ್ಯಾಮ್ರಾ ಇದೆ, ಫೋನನ್ನು ನಾನೇ ರೆಕಾರ್ಡ್ ಮಾಡ್ಕೋಬೇಕು ಅಂತ ಫೋನ್ ಇಟ್ಟಿದ್ದೆ ಅಡುಗೆ ಮಾಡೋದನ್ನು ಅಂತ ಹೇಳಿ ರುಕ್ಕು ಸುಳ್ಳು ಹೇಳಿ ಫೋನ್ ತೊಗೊಂಡು ಬರ್ತಾಳೆ. ಫೋನನ್ನು ನೋಡ್ತಿದ್ದಾಗೆ ಅಲ್ಲಿ ಚಾರು ಬಂದು ಉಪ್ಪು ಹಾಕಿದ್ದು ರೆಕಾರ್ಡ್ ಆಗಿರತ್ತೆ. ಬಟ್ ಚಾರು ಅಲ್ಲಿ ರುಕ್ಕು ಹೇಳಿದ್ದಕ್ಕೆ ಉಪ್ಪು ಹಾಕಿತ್ತು, ಆದರೆ ಇಲ್ಲಿ ರುಕ್ಕು ನನಗೆ ಹೇಳೇ ಇಲ್ಲ ಅಂತ ಹೇಳಿ ಪ್ರತಿವಾದಿಸಬಹುದು, ಅಥವಾ ತಾನು ಉಪ್ಪು ನಿಜವಾಗ್ಲೂ ಕೂಡ ಹಾಕಿರಲಿಲ್ಲ, ನಾನು ಹೇಳಿದ ನಿಜ, ಆದರೆ ನೀವು ಒಂದು ಸಮಯವನ್ನು ಯೂಸ್ ಮಾಡಿಕೊಂಡಿದ್ದೆ, ಬೇಕಾದಷ್ಟು ಉಪ್ಪು ಹಾಕಿ ನನಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಬ್ಲೇಮ್ ಕೂಡ ಮಾಡ್ಬೋದು. ಹಾಗಿದ್ರೆ ಮನೆಯೊಂದು ಮೂರು ಬಾಗಿಲು ಹಾಗೆ ಹೋಯ್ತಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.